ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಈ ಅಖಂಡ ತಾಲೂಕಿನಲ್ಲಿ ಬರ್ತಕ್ಕಂಥ ಗಂಗಾವತಿ ತಾಲೂಕಿನಲ್ಲಿ ಎಲ್ಲಾ ಶಾಲೆಯ ಸರ್ಕಾರಿ ಶಾಲೆಗಳಿಗೆ ನಾವು ಬುಕ್ಕ ವಿತರಣೆಯನ್ನು ಮಾಡುವ ಕಾರ್ಯಕ್ರಮವನ್ನು ಮಾಡೋಣ ಅಂತೇಳಿ ಒಂದು ಕೇಳಿಕೊಂಡಾಗ ಅದು ಬಹಳ ಒಂದು ಪುಣ್ಯದ ಕಾಲ, ನಿನಗೆ ಒಂದು ಒಳ್ಳೆಯ ಒಂದು ಅವಕಾಶವನ್ನು ಈ ಇಂಥ ಒಂದು ಬುಕ್ಕ ವಿತರಣೆ ಮಾಡುವಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅಂದ್ರೆ ಒಳ್ಳೆಯ ಅಂತೇಳಿ ನಾವೆಲ್ಲರೂ ಸಹಕಾರ ಮಾಡಿದಾಗ ಅವರು ಹೋದ ಸಲ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಬ್ಯಾಗ್ ವಿತರಣೆಯನ್ನು ಮಾಡಿದ್ರು. ಈ ಸಲ ಈ ಬುಕ್ಕದ ವಿತರಣೆಯನ್ನು ಮಾಡ್ತೀನಿ ಅಂತ ಹೇಳಿದಾಗ ನಾವು ಅದನ್ನು ಮಾಡಪ್ಪ, ನಿನಗೆ ದೇವರು ಒಂದು ಒಳ್ಳೇದು ಮಾಡ್ತಾನೆ ಅಂತ ಹೇಳಿದ್ಮೇಲೆ ಈ ಗಂಗಾವತಿ ಅಖಂಡ ತಾಲೂಕಿನಲ್ಲಿ ಎಲ್ಲಾ ಶಾಲೆಗಳಿಗೆ ಹಂಚನಂತೆ ಹೇಳ್ತಕ್ಕೆ ನಮಗೆ ಬಹಳ ಖುಷಿಯಾಗಿದೆ. ಯಾಕಂದ್ರೆ ನಮ್ಮ ನಮ್ಮ ಮನೆತನದ ಒಂದು ಗೌರವವನ್ನು, ಯಾಕಂದ್ರೆ ನಾವು ದಾನದ ಒಂದು ರೂಪದಲ್ಲಿ ಹೋಗೋಣ ಅಂತೇಳಿ ನಮ್ಮ ನಮ್ಮ ತಂದೆಯವರು ಇರ್ಬೋದು, ನಮ್ಮ ತಾತನವ್ರು ಇರ್ಬೋದು, ಆ ಮಾರ್ಗದಲ್ಲಿ ನಮ್ಮ ಮಗನಾದ ಶರಣಬಸವನ ಈ ಮಾರ್ಗವನ್ನು ತಗೊಂಡಿದ್ದೇನೆ ಅಂದ್ರೆ ನನಗೆ ಬಹಳ ಖುಷಿಯಾಗಿದೆ.
ಈ ಬಸವ ಟ್ರಸ್ಟ್ ಶರಣ ಬಸವ ಅವ್ರು ನಮ್ಮ ಪಕ್ಕದ ಗ್ರಾಮದವರು, ಗ್ರಾಮ ಬೆನ್ನೂರು ಗ್ರಾ ಬೆನ್ನೂರು ಪಂಚಾಯತಿ ಕೊಕ್ಕರಗಾಂವ್ ಗ್ರಾಮದವರು ಅವರು. ಅವರು ಇಲ್ಲೇ ಇಲ್ಲೇ ಈ ಭಾಗದಲ್ಲೇ ಹುಟ್ಟಿ, ಈ ಭಾಗದಲ್ಲೇ ಬೆಳೆದು, ಈ ಭಾಗದಲ್ಲೇ ಶಾಲೆ ಕಲ್ತ್ಕೊಂಡು ಅವರು ನಮ್ಮ ಪಕ್ಕದ ಜಿಲ್ಲೆ ಆದಂತ ballari ಜಿಲ್ಲೆಯಲ್ಲಿ ಸದ್ಯ ವಾಸ ಮಾಡಕತ್ತಿದ್ರು. ಅವರು ಬೇರೆ ಬೇರೆ ಆ ವ್ಯವಹಾರಗಳು, ಬೇರೆ ಬೇರೆ ಕೆಲಸಗಳನ್ನು ಮಾಡುತ್ತಾ ಅದ್ರ ಜೊತೆ ಕೂಡ ನಾವೇನಾದ್ರೂ ಒಂದು ಸೇವೆ ಮಾಡೋಣ, ಏನಾದ್ರೂ ಆ ಜನರಿಗೆ ಕೊಡೋಣ ಅಂತ ಅನ್ಕೊಂಡು ಅವ್ರು ಏನ್ ಆಯ್ಕೆ ಮಾಡ್ಕೊಂಡಿದ್ರಲ್ಲ, ಇದು ಒಳ್ಳೆ ಆಯ್ಕೆ. ಬಹಳ ಜನ ಯಾವ್ಯಾವ್ದಕ್ಕ ಕೊಡ್ತಾರೆ, ನಾವು ಅದ್ ನಾವು ಕೇಳಿದ್ವಿ ಯಾವ್ದೋ ಇದಾಗುತ್ತೆ ಇರೋದು. ಬಟ್ ಈಗೇನ್ ಕೊಡ್ತಿದಾರಲ್ಲ, ಶಾಲೆಯಲ್ಲಿ ಇರ್ತಕ್ಕಂಥ ಶಾಲೆ ಬ್ಯಾಗ್ಗಳಾಗಿರ್ಬೋದು, ಶಾಲೆಯ ಪುಸ್ತಕ ಆಗಿರ್ಬೋದು, ಮತ್ತು ಬಡತನ ಇರ್ತಕ್ಕಂಥ ಮಕ್ಳು ಇತ್ತಂತಂದ್ರೆ ಧನ ಸಹಾಯ ಆಗಿರ್ಬೋದು, ಇವೆಲ್ಲ ಎಷ್ಟುಗಳನ್ನ ಕೊಡ್ತಾರೆ ಅಂತ ಬಂದಿದ್ದಾರೆ. ಮತ್ತು ಅವ್ರದ್ದು ವಿಶೇಷ ಏನಂತಂದ್ರೆ ಅಖಂಡ ಗಂಗಾವತಿ ತಾಲೂಕಿಗೆ ಬರ್ತಕ್ಕಂಥ ಎಲ್ಲಾ ಶಾಲೆಗಳಲ್ಲೂ ಕೂಡ ಪುಸ್ತಕ ವಿತರಣೆಗಳನ್ನು ಮಾಡ್ತಿದ್ದಾರೆ. ಬಟ್ ಈ ಪುಸ್ತಕ ವಿತರಣೆಗಳನ್ನ ಮಾಡ್ತಿದ್ದಾರಲ್ಲ ಅವರಿಗೆ, ಬಟ್ ಅವರು ಮೊನ್ನೆ ಇಲ್ಲೇ ತಿಮ್ಮಾಪುರ ಮತ್ತು ಅಲಸಾಂದ್ರ ಗ್ರಾಮದಲ್ಲಿ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡಿದ್ರು. ಆ ಕಾರ್ಯಕ್ರಮಕ್ಕೆ ಕೂಡಲ ಸಂಗಮದ ಗುರುಗಳು, ಬೇರೆ ಬೇರೆ ಜಿಲ್ಲೆದಿಂದ ಬಂದಿರತಕ್ಕಂಥ ಪ್ರಮುಖರು ಮತ್ತು ಅಲ್ಲಿರ್ತಕ್ಕಂಥ ಸ್ಥಳೀಯ ಪ್ರಮುಖರು ಕೂಡ ಬಂದಿದ್ರು. ನಾವು ಅವ್ರು ಇರ್ಬೇಕಾಯ್ತು ಈ ಕಾರ್ಯಕ್ರಮದಲ್ಲಿ, ನಮ್ಗೆ ಬಹಳ ಆಸೆ ಇತ್ತು. ಯಾಕಂದ್ರೆ ನಮ್ ಯಾರು ಕೊಡ ಯಾರು ಕೊಡ್ತಾರೆ ದಾನಿಗಳಿದ್ದಾರೆ ಅಂತಂದ್ರಾಗಿ ಅವರು ನಮ್ಮನ್ನ ಗೌರವಿಸುವಂಥದ್ದು, ಅವ್ರಿಗೊಂದು ರೆಸ್ಪೆಕ್ಟ್ ಮಾಡುವಂಥದ್ದು ಅದು ನಮ್ಮ ಶಾಲೆ ಮತ್ತು ನಮ್ಮ ಗ್ರಾಮದವ್ರದ್ದು ಒಂದು ಕರ್ತವ್ಯ ಆಗಿತ್ತು. ಆದ್ರೆ ಅವ್ರು ಬೇರೆ ಬೇರೆ ಕಾರಣಗಳಿಂದ ಸದ್ಯ ಬರಕ್ ಆಗಲ್ಲ, ಇನ್ನೊಂದು ಹದಿನೈದು ದಿವಸ ಆಗ್ಬೋದು ಅಂತಂದ್ರಲ್ಲ, ಮತ್ತೆ ಇದು ಹದಿನೈದು ದಿವಸ ಆಗಿದ್ರೆ ಬಹಳ ದಿವಸ ಮುಂದಕ್ಕೆ ಹೋಗುತ್ತೆ ಅಂತ ಅನ್ಕೊಂಡು ಮತ್ತೆ ನೀವೇ ನಿಮ್ಮ ಅಧ್ಯಕ್ಷತೆಯಲ್ಲೇ ಕೊಟ್ಬಿಡ್ರಿ ಅಂತ ಅನ್ಕೊಂಡ್ರು. ಬಟ್ ನಾವು ಶರಣ ಸಾವುಕಾರ ಅದ್ರಲ್ಲ, ಅವ್ರೆ ಆ ಶರಣ ಬಸವ ಅಂತಂದ್ರಾಗಿ ಅವ್ರ ಮಗ, ಅವ್ರ ಅಣ್ಣನ ಮಗ. ಹಾಗಾಗಿ ಶರಣಪ್ಪ ಸಾವುಕಾರ ಅಧ್ಯಕ್ಷರಿಗೂ ಶರಣ ಬಸವ ಅವರಿಗೂ ಅವ್ರ ಕುಟುಂಬಕ್ಕೂ, ಎರಡು ಕುಟುಂಬ ಕೂಡ ದೇವರು ಆಯಾಸ ಆರೋಗ್ಯ ಒಳ್ಳೇದ್ ಮಾಡ್ಲಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಮಾಡ್ಕೊಳ್ತಾ, ಮತ್ತೆ ಎಂಟನೇ ತಾರೀಕಿ ಎಂಟನೇ ತರಗತಿ ಏನು ಹೊಸದಾಗಿ ಏನು ಆದೇಶ ಆಗಿದೆಲ್ಲ, ಬಹುಶಃ ಇದು ಆದೇಶ ಆಗಿದೆ ಅಂತಂದ್ರೆ ಆಗಿದೆ ಅಂತಂದ್ರಾಗಿ ಇದಕ್ಕೆ ಪರಶುರಾಮ ಸರ್ ಗುರುಗಳ ಪ್ರಯತ್ನ ಬಹಳ ಇದೆ ಬಹಳ ಇದೆ. ಯಾಕಂದ್ರೆ ಪ್ರತಿ ಸಾರಿ ಬರ್ಬೋದು, ಬಟ್ ಅವ್ರು ಏನೇ ಅಂತಂದ್ರಾಗಿ ತಮ್ಮ ಅನುಕೂಲಕ್ಕಿಂತ ಇಲ್ಲಿರ್ತಕ್ಕಂಥ ಶಾಲೆಗೆ ನಾವ್ ಏನ್ ಮಾಡ್ಬೋದು, ಶಾಲೆ ಹೆಂಗೆ ನಾವು ಅಭಿವೃದ್ಧಿ ಮಾಡ್ಬೋದು, ಶಾಲೆ ಮಕ್ಕಳಿಗೆ ಏನ್ ಕೊಟ್ರೆ ಕಲಿಕೆ ಮಾಡ್ಬೋದು, ಬಹಳ ಪ್ರಯತ್ನದಿಂದ ಮತ್ತು ಪದೇ ಪದೇ ಎಸ್ ಡಿ ಎಂ ಸಿ ಆಗಿರ್ಬೋದು, ಗ್ರಾಮ ಪಂಚಾಯತ್ ಆಗಿರ್ಬೋದು, ಊರೊಳಗಾಗಿರ್ಬೋದು, ಮತ್ತು ಹಿಂದಿರ್ತಕ್ಕಂಥ ಶಿಕ್ಷಕರಿಂದ ಎಲ್ಲರ ಪರಿಶ್ರಮದಿಂದ, ಎಲ್ಲರ ಸಹಕಾರದಿಂದ ಮತ್ತು ಇವತ್ತೇನು koppal ಜಿಲ್ಲೆಯ ಉಸ್ತುವಾರಿಯಾದಂತ ಏನು ಶಿವರಾಜ್ ಎಸ್ ತಂಗಡಿ ಸಾಹೇಬ್ರು ಹೇಳಿದ್ರ ಅವರ ಒಂದು ಆ ಸಹಕಾರದಿಂದ, ಹಾಗಾಗಿ ಇದಕ್ಕೆಲ್ಲ ಕಾರಣಕರ್ತರಾದಂತ ಎಲ್ಲಾ ಗುರು ವೃಂದಕ್ಕೂ, ಎಸ್ ಡಿ ಎಂ ಸಿ ವೃಂದಕ್ಕೂ ಮತ್ತು ನಮ್ಮ ಗ್ರಾಮದ ಸಮುದಾಯದವರಿಗೂ ಮತ್ತು ವಿಶೇಷವಾಗಿ ಶಿವರಾಜ್ ಎಸ್ ತಂಗಡಿ ಸಾಹೇಬರು ಕೂಡ ನಮ್ಮೂರ ಪರವಾಗಿ, ಮಕ್ಕಳ ಪರವಾಗಿ, ಗುರುಗಳ ಪರವಾಗಿ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.